ಕೆಂಜಡೆಯ ಕೃಷ್ಣಾಜಿನದ ಮೊನೆ ಮುಂಜರಗಿ ನುಡಿಗೆಯ ಬಲಾಹಕ ಪುಂಜ ಕಾಂತಿಯ ಪಿಂಗತರ ಮುಖ ಕೇಶದುನ್ನತಿಯ ಕಂಜನಾಭನ ಮೂರ್ತಿ ಶೋಭಾರಂಜಿತನೂ ಜನದುರಿತ ದಶಮಧ ಭಂಜಕನು ತಾಯಿಗೆ ಎರಗಿ ನುಡಿದನು ವ್ಯಾಸ ಮುನಿರಾಯ.
ಮುರಿದು ಹೋದಂತಹ ಈ ಚಂದ್ರವಂಶವನ್ನು ಮತ್ತೆ ಬೆಸೆಯುವಂತಹ ಒಂದು ಮಾರ್ಗ ನನಗೆ ಸಿಕ್ಕಿಬಿಡ್ತಲ್ಲ, ನನಗೆ ಗೊತ್ತಾಯ್ತಲ್ಲ ಅನ್ನತಕ್ಕಂಥ ಒಂದು ಸಂತೋಷದಿಂದ, ಸಂಭ್ರಮದಿಂದ ತನ್ನ ಮಗನಾದಂತಹ ವೇದವ್ಯಾಸನನ್ನು ಕರೀತಾಳೆ ಯೋಜನಗಂಧಿ. ಮಗನೇ ವೇದವ್ಯಾಸ ಬಾ. ಈಗ ವೇದವ್ಯಾಸರು ಆಗಮಿಸ್ತಾರೆ. ವೇದವ್ಯಾಸರ ರೂಪ ಹೇಗಿದೆ, ಅವರ ಸೌಂದರ್ಯ ಹೇಗಿದೆ ಅನ್ನೋದನ್ನು ಕವಿಯಲ್ಲಿ ವರ್ಣಿಸ್ತಾರೆ. ಹೇಗೆಂದರೆ, ಕೆಂಜಡೆಯ ಕೃಷ್ಣಾಜಿನದ ಮೊನೆ ಮುಂಜೆರಗಿನ ಉಡಿಗೆಯ, ಕೆಂಪಾದ ಜಟೆಯಿಂದ ಕೂಡಿದಂಥವರು ಅವರು, ಮತ್ತು ಕೃಷ್ಣಾಜಿನವನ್ನು ತನ್ನ ಉಡುಗೆಯಾಗಿ ತೊಟ್ಟವರು, ಧರಿಸಿದವರು. ಕೃಷ್ಣಾಜಿನದ ಮುಂದಿನ ಸೆರಗಿನ ತುದಿ ಅನ್ನೋದು ಯಾವುದಿದೆಯೋ ಅದರಿಂದ ಹಾಗೆ ಅದನ್ನು ತೊಟ್ಟವರು, ಉಡುಗೆಯಾಗಿ ಅವರು ತೊಟ್ಟಂಥವರು. ಅದಾದ ಮೇಲೆ ಬಲಾಹಕ ಪುಂಜ ಕಾಂತಿಯ, ಬಲಾಹಕ ಅಂದರೆ ಮೋಡ, ಮೋಡದ ಸಮೂಹದ ಕಾಂತಿಯಿಂದ ಅವರ ದೇಹ ಅನ್ನತಕ್ಕಂಥದ್ದು ಕೂಡ್ಕೊಂಡಿದೆ. ಅರ್ಥಾತ್ ಆ ಕ ಮೈಯ ಕಾಂತಿ ಅನ್ನತಕ್ಕಂಥದ್ದು ಒಂದು ಕಪ್ಪಾಗಿದೆ, ಮೇಘಶ್ಯಾಮನ ಒಂದು ಬಣ್ಣದಿಂದ ಕೂಡ್ಕೊಂಡಿದೆ. ಆಮೇಲೆ ಕಂದು ಬಣ್ಣದ ನೀಳವಾದಂತಹ ಒಂದು ಗಡ್ಡವನ್ನು ಅವರು ಧರಿಸಿದವರು. ಮತ್ತು ಕಮಲನಾಭ ಅರ್ಥಾತ್ ವಿಷ್ಣು ಸ್ವರೂಪರು. ವೇದವ್ಯಾಸರನ್ನು ಹತ್ತು ಅವತಾರಗಳಲ್ಲಿ ಸೇರಿಸಲಿಲ್ಲ, ಆದರೆ ವಾಸ್ತವಿಕವಾಗಿ ಅವರು ಒಬ್ಬರು ಒಬ್ಬರು ಅವತಾರ ಪುರುಷರು. ಆದ್ದರಿಂದಲೇ ಕವಿ ಮತ್ತೆ ಮತ್ತೆ ಅಲ್ಲಲ್ಲಿ ಆಯಾ ಸಂದರ್ಭಗಳಲ್ಲಿ ವಿಷ್ಣು ಸ್ವರೂಪ ಅಂತಲೇ ಬಳಸ್ತಾರೆ. ಹಾಗಾಗಿ ವಿಷ್ಣು ಸ್ವರೂಪರು ಮತ್ತು ಮಂಗಳಕರ, ಅದಾದ ಮೇಲೆ ಜನ ದುರಿತ ದಶಮದ ಭಂಜಕನು, ಜನರ ಪಾಪವನ್ನು ಹೋಗಲಾಡಿಸುವನು. ಅಷ್ಟು ಮಾತ್ರವಲ್ಲ, ದಶಮದಗಳನ್ನು ನಾಶ ಮಾಡತಕ್ಕಂಥವನು. ಸಾಮಾನ್ಯವಾಗಿ ಅಷ್ಟಮದ ಅಂತ ಹೇಳ್ತಾರೆ, ದಶಮದಗಳನ್ನು ಕೂಡ ಹೇಳ್ತಾರೆ. ಮದಗಳನ್ನು ಈ ರೀತಿಯಾಗಿ ಪಟ್ಟಿಯನ್ನು ಮಾಡ್ಬೋದು. ಪ್ರಾಣಿ ಹಿಂಸೆ, ಪರಧನಾಸಕ್ತಿ, ಕಳ್ಳತನ, ಆತ್ಮಸ್ತುತಿ, ಅದಾದಮೇಲೆ ಸ್ವಶಕ್ತಿ ಪ್ರದರ್ಶನ, ವೈಮನಸ್ಯ, ಅಸತ್ಯವಚನ, ಪರಧನಾಸಕ್ತಿ, ಅಸೂಯೆ, ಈ ಮೊದಲಾದವುಗಳನ್ನು. ಹೀಗೆ ಈ ಎಲ್ಲ ಮದಗಳನ್ನು ನಾಶ ಮಾಡುವಂತಹ ಶಕ್ತಿ ಸಾಮರ್ಥ್ಯದಿಂದ ಕೂಡಿದಂಥವರು ವೇದವ್ಯಾಸರು. ಅಂತಹ ವೇದವ್ಯಾಸರು ತಾಯಿಯ ಆಣತಿಯಂತೆ, ಆದೇಶದಂತೆ, ಅವರ ಸ್ಮರಣೆ ಮಾತ್ರದಿಂದಲೇ ವೇದವ್ಯಾಸರ ಆಗಮನ ಅನ್ನತಕ್ಕಂಥದ್ದು ಅಲ್ಲಿಗೆ ಆಯಿತು. ಬಂದಂತಹ ವೇದವ್ಯಾಸರು ತಾಯಿಗೆ ನಮಸ್ಕಾರವನ್ನು ಮಾಡಿ ತನ್ನ ಮಾತನ್ನು ಮುಂದುವರಿಸಲಿಕ್ಕೆ ಪ್ರಯತ್ನವನ್ನು ಪಡ್ತಾರೆ.